ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಬಾಂಬನ್ನೇ ಗಿಫ್ಟ್ ಕೊಟ್ಟು ಪೊಲೀಸರಿಗೆ ಪದೇ ಪದೇ ಯಾಮಾರಿಸುತ್ತಿದ್ದ ಆಸಾಮಿಯನ್ನು ಬಂಧಿಸಿ ಶಿಕ್ಷೆಗೊಳಪಡಿಸಿದ ಸ್ವಾರಸ್ಯಕರ ಪ್ರಕರಣದ ಬಗ್ಗೆ ತಿಳಿಯೋಣ. ವೀಕ್ಷಕರೇ, ಈ ಪ್ರಕರಣ ನಡೆದಿದ್ದು 2018 ಫೆಬ್ರವರಿ 23ರಂದು. ಶೇಖರ್ ಸಾಹು ಮತ್ತು ರೀಮಾ ಇವರ ಮ್ಯಾರೇಜ್ ಫಂಕ್ಷನ್ ಅದ್ಧೂರಿಯಾಗಿಯೇ ನಡೆಯುತ್ತೆ. ಬಂಧು ಬಾಂಧವರು ಸಡಗರ ಸಂಭ್ರಮದಿಂದ ಮದುವೆಯನ್ನು ಮುಗಿಸಿ ಹೊರಡುತ್ತಾರೆ. ಇದಾದ ಕೆಲವು ದಿನಗಳ ಬಳಿಕ ರೀಮಾ ಅಡುಗೆ ಮನೆಯಲ್ಲಿ ತರಕಾರಿ ಹೆಚ್ಚುತ್ತಾ ಇರುವಾಗ ಮನೆಯ ಕಾಲಿಂಗ್ ಬೆಲ್ ಸದ್ದಾಗುತ್ತೆ. ಆಗ ಶೇಖರ್ ಸಾಹು ಬಂದು ಡೋರ್ನ ತೆಗಿತಾನೆ. ಅಲ್ಲಿ ಕೊರಿಯರ್ ಬಾಯ್ ಒಬ್ಬ ಪಾರ್ಸಲ್ ಹಿಡಿದು ನಿಂತಿರ್ತಾನೆ. ಹಾಗೆ ಆ ಡೆಲಿವರಿ ಬಾಯ್ ಆ ಪಾರ್ಸಲನ್ನು ಡೆಲಿವರಿ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಆಗ ಶೇಖರ್ ಸಾಹು ಆ ರಿಟರ್ನ್ ಅಡ್ರೆಸ್ಸನ್ನು ನೋಡ್ತಾನೆ. ಅಂದರೆ ಯಾರು ಕಳಿಸಿರಬಹುದು ಅನ್ನುವಂಥ ಕುತೂಹಲದಿಂದ ಅದನ್ನು ನೋಡ್ತಾನೆ. ಅದರಲ್ಲಿ SK Sinha ಅಂತ ಇರುತ್ತೆ. ಇದು ರಾಯ್ಪುರದಿಂದ ಬಂದಿರುತ್ತೆ. ಯಾರೋ ಮದುವೆಗೆ ಬರೋಕ್ಕಾಗ್ದೇ ಗಿಫ್ಟನ್ನು ಕಳಿಸಿರ್ಬೋದು ಅಂತೇಳಿ ಭಾವಿಸಿ ಆ ಬಾಕ್ಸ್ನ ಓಪನ್ ಮಾಡ್ತಾನೆ. ತಕ್ಷಣವೇ ಅದರಲ್ಲಿದ್ದಂತಹ ಬಾಂಬ್ ಸ್ಫೋಟಗೊಳ್ಳುತ್ತೆ. ಈ ಸಂದರ್ಭದಲ್ಲಿ ಅವರ ಚಿಕ್ಕಮ್ಮಾದಂತಹ ಜಿಮಾಮಣಿ ಹಾಗೂ ಸಾವು ಇಬ್ಬರು ತೀವ್ರವಾಗಿ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ಅವರು ಅಸುನೀಗ್ತಾರೆ. ಆದರೆ ಅಡುಗೆ ಮನೆಯಲ್ಲಿದ್ದ ರೀಮಾಗೆ ಅಲ್ಪ ಸ್ವಲ್ಪ ಗಾಯಗಳಾಗಿರುತ್ತೆ. ಸ್ಫೋಟದ ತೀವ್ರತೆಗೆ ಅಕ್ಕಪಕ್ಕದ ಮನೆಯವರು ಕೇಳಿಸ್ಕೊಂಡು ಬಂದು ರೀಮಾಳನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಪೊಲೀಸರು ಈ ಒಂದು ಪ್ರಕರಣದ ತನಿಖೆಯನ್ನು ಕೈಗೊಂಡು ತೀವ್ರವಾಗಿ ಶೋಧನೆಯನ್ನು ನಡೆಸ್ತಾರೆ. ಪಾರ್ಸಲ್ ಬಂದಿರುವಂತಹ ವಿಳಾಸವನ್ನು ಪತ್ತೆ ಹಚ್ಚಿ SK Sinha ಅಂತ ಬರೆದಿರುವಂತಹ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಹಾಗೆಯೇ ಪಾರ್ಸಲ್ ಬಂದಿರತಕ್ಕಂತಹ ಸ್ಕೈ ಕಿಂಗ್ ಕೊರಿಯರ್ ಹತ್ರನೂ ಸಹ ಹೋಗಿ ವಿಚಾರಿಸ್ತಾರೆ. ಹಾಗೆಯೇ ಆಫೀಸಲ್ಲಿರ್ತಕ್ಕಂಥ CCTV ಫುಟೇಜ್ಗಳನ್ನು ಸಹ ಅವರು ಪರಿಶೀಲಿಸ್ತಾರೆ. ಆದರೆ ಯಾವುದೇ ರೀತಿಯಾದಂತಹ ಒಂದು ಕುರುಹುಗಳು ಅಲ್ಲಿ ಸಿಗೋದಿಲ್ಲ. ಸೊ ಈ SK Sinha ಹೆಸರಿನ ವ್ಯಕ್ತಿಯೇ ಫೇಕ್ ಎಂದು ಅವರಿಗೆ ಗೊತ್ತಾಗುತ್ತೆ. ಮಾಧ್ಯಮದವರಿಗೆ ಹೇಳುವಾಗ ಅವರು SK Sinha ಬದಲಾಗಿ RK Sharma ಎಂದು ವಿವರಿಸ್ತಾರೆ. ಈ ವರದಿಯನ್ನು ಯಥಾವತ್ತಾಗಿ ಮಾಧ್ಯಮಗಳು ಕೂಡ ಪ್ರಸಾರವನ್ನು ಮಾಡ್ತವೆ. ರೀಮಾಳನ್ನು ಆಸ್ಪತ್ರೆಯಿಂದ ಚಿಕಿತ್ಸೆಯ ಫಲಕಾರಿಯಾಗಿ ಕರೆತರಲಾಗುತ್ತೆ. ಹಾಗೆ ಶೇಖರ್ ಸಾವಿನ ಸುದ್ದಿ ಕೇಳಿ ಅವಳು ದಿಗ್ಭ್ರಮೆ ಉಂಟಾಗಿ ತಾನು ಅಳುತ್ತಿರುವಂತಹ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗುತ್ತೆ. ಈ ವಿಚಾರವಾಗಿ ಉನ್ನತ ತನಿಖೆಗಾಗಿ ಈ ಒಂದು ಕೇಸನ್ನು CBIಗೆ ವಹಿಸಲಾಗುತ್ತೆ. ಈ ಒಂದು ತನಿಖಾ ತಂಡ ಸ್ಕೈಕಿಂಗ್ನ ಸುತ್ತಮುತ್ತಲಿರುವಂತಹ CCTV ಫುಟೇಜ್ಗಳನ್ನು ಪರಿಶೀಲಿಸ್ತಾರೆ. ಆದರೆ ಯಾವುದೇ ಸುಳಿವು ಸಹ ಅಲ್ಲೂ ಅವರಿಗೆ ಸಿಗೋದಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ ಒಂದು ಅನಾಮಧೇಯ ಪತ್ರ ಪೊಲೀಸ್ ಸ್ಟೇಷನ್ಗೆ ತಲುಪುತ್ತೆ. ಆ ಪತ್ರದಲ್ಲಿ RK Sharma ಅಲ್ಲ, SK Sinha ಈ ಒಂದು ಘಟನೆಗೆ ಕಾರಣ ಅಂಥೇಳಿ ಬರೆದಿರುತ್ತೆ. ಆಗ ತನಿಖಾ ತಂಡ ಅಲರ್ಟ್ ಆಗುತ್ತೆ. SK ಸಿನ್ಹಾನೇ ಅಪರಾಧಿ ಎಂದು ಹೇಗೆ ಗೊತ್ತು ಈ ವ್ಯಕ್ತಿಗೆ ಎಂದು ಅನುಮಾನವನ್ನು ವ್ಯಕ್ತಪಡಿಸುತ್ತಾ ಪತ್ರದ ವಿಳಾಸವನ್ನು ಬೆನ್ನತ್ತುತ್ತಾರೆ. ಆದರೆ ಅಸಲಿಗೆ ಅದು ಕೂಡ ಫೇಕ್ ವಿಳಾಸ ಆಗಿರುತ್ತೆ.
ಸೊ ಈ ವಿಷಯವಾಗಿ ತನಿಖಾ ತಂಡ ಶೇಖರ್ ಸಾಹು ತಾಯಿಯನ್ನು ಸಂಪರ್ಕಿಸಿ ಕೌಟುಂಬಿಕ ವೈಮನಸ್ಯ ಹಾಗೂ ಪ್ರೀತಿಯಲ್ಲಿ ಮೋಸ ಮಾಡಿದ್ದಕ್ಕೆ ಮತ್ತು ಆಸ್ತಿ ವಿಚಾರದಲ್ಲಿ ಈ ಕೊಲೆ ಮಾಡಲಾಗಿದೆ ಎಂದು ನಮಗೆ ಪತ್ರ ಬಂದಿದೆ ಎಂದು ತೋರಿಸಿದಾಗ ಶೇಖರ್ ತಾಯಿ ನೋಡಿ, ಈ ರೀತಿ ಯಾವುದೇ ಸಮಸ್ಯೆಗಳು ನಮ್ಮ ಕುಟುಂಬದಲ್ಲಿ ಇಲ್ಲ ಎಂದು ಪತ್ರವನ್ನು ನೋಡುತ್ತಾರೆ. ಹಾಗೆಯೇ ಈ ಪತ್ರವನ್ನು ಓದುತ್ತಿರುವಾಗ ಅವರು ಒಂದು ವಾಕ್ಯವನ್ನು ಗಮನಿಸ್ತಾರೆ. ಅದರಲ್ಲಿ ಪ್ರಾಜೆಕ್ಟ್ ಪೂರ್ಣ ಮಾಡಿ ಎಂಬುದು ಇರುತ್ತೆ. ತಕ್ಷಣ ಅವರಿಗೆ ಕಾಲೇಜಿನ ಪ್ರಿನ್ಸಿಪಲ್ ಆದಂತಹ ಪೂಂಜಿಲಾಲ್ ಮೆಹರ್ ನೆನಪಾಗ್ತಾರೆ. ಯಾಕೆಂದರೆ ಈ ಪೂಂಜಿಲಾಲ್ ಮೆಹರ್ ಸಾಮಾನ್ಯವಾಗಿ ಕಾಮನ್ನಾಗಿ ಬಳಸುವಂಥ ಒಂದು ವಾಕ್ಯ, ಸೆಂಟೆನ್ಸ್ ಇದಾಗಿರುತ್ತೆ. ಯಾಕೆಂದರೆ ಅವ್ರು ಯಾವುದೇ ಒಂದು ಲೆಟ್ರನ್ನು, ನೋಟಿಸನ್ನು ಕೊಟ್ಟರು ಸಹ ಅದರಲ್ಲಿ ಪ್ರಾಜೆಕ್ಟನ್ನು ಪೂರ್ಣ ಮಾಡಿ ಎಂಬುದನ್ನು ಸ್ಪಷ್ಟವಾಗಿ ಬರಿತಾಯಿದ್ರು. ತಕ್ಷಣವೇ ಅವರಿಗೆ ಇದು ನಮ್ಮ ಪೂಂಜಿಲಾಲ್ ರವರ ಬರವಣಿಗೆ ಅಂತೇಳಿ ಅವರು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ಪೊಲೀಸರು ಆ ಪೂಂಜಿಲಾಲನ್ನು ಬಂಧಿಸಿ ಆ ವ್ಯಕ್ತಿಯನ್ನು ವಿಚಾರಣೆಗೆ ಒಳಪಡಿಸಿದಾಗ ಕಾಲೇಜಿನಲ್ಲಿ ಪ್ರಾಂಶುಪಾಲ ಹುದ್ದೆಗೆ ನನಗೂ ಮತ್ತು ಈ ಸಾಹು ಅವ್ರಿಗೂ ಇದ್ದಂಥ ವೈಮನಸ್ಯ, ಅಂದರೆ ಏನು ಕಿತ್ತಾಟ ಇತ್ತೋ ಆ ಹುದ್ದೆಗಾಗಿ, ಇದನ್ನು ನನಗೆ ಅಸಮಾಧಾನವಾಗಿ ನಾನು ಈ ಕೆಲಸವನ್ನು ಮಾಡಿದೆ ಅಂಥೇಳಿ ಈ ಪುಂಜಿಲಾಲ್ ಮೆಹರ್ ಒಪ್ಕೋತಾನೆ. ಕೊನೆಗೆ ಈತನೇ ಅಪರಾಧಿ ಎಂದು ಬಂಧಿಸಿ ಅವನಿಗೆ ಶಿಕ್ಷೆಯನ್ನು ಗುರಿಪಡಿಸಲಾಗುತ್ತೆ.